ಶೇಷಾದ್ರಿಪುರ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಆಯೋಜಿಸಿದ್ದ ಸ್ನೇಹ ಸಮ್ಮಿಲನ ಶೇಷಾದ್ರಿಪುರ ಸಮೂಹ ವಿದ್ಯಾಸಂಸ್ಥೆಯ ಅಂಗಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿ ನಿವೃತ್ತವಾಗಿರುವ ಹಿರಿಯರಿಗೆ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮೈಸೂರಿನ ರಾಮಕೃಷ್ಣ ನೈತಿಕ ಹಾಗೂ ಆಧ್ಯಾತ್ಮಿಕ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ಸನ್ಮಾನ್ಯ ಶ್ರೀ ಪೂಜ್ಯ ಸ್ವಾಮಿ ಮಹಾಮೇಧಾನಂದಾಜಿ ಮಹಾರಾಜ್ರವರು ಮಾತನಾಡಿ, ಯಾವುದೇ ಸಂಸ್ಥೆಗಳು, ಮನೆ ಅಥವಾ ವ್ಯಕ್ತಿಯು ಬೆಳವಣಿಗೆಯಾಗಬೇಕಾದರೆ ಸಂಕಲ್ಪ ಮಾಡಬೇಕಾದುದು ಬಹಳ ಮುಖ್ಯ ಎಂದರು. ಮತ್ತು ಇಬ್ಬರು ತಾಯಂದಿರಿಂದ ಆರಂಭವಾದ ಈ ಸಂಸ್ಥೆಯು ಇಂದು ಸಹಸ್ರಾರು ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನ ಧಾರೆ ಎರೆಯುವುದರ ಜೊತೆಗೆ ನೂರಾರು ಸಿಬ್ಬಂದಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಡುವ ಮೂಲಕ ಅದರ ಫಲ ಇಂದು ನೋಡುತ್ತಿದ್ದೇವೆ ಎಂದು ತಿಳಿಸಿದರು. ಮತ್ತು ಸಂಕಲ್ಪ ಶಕ್ತಿಯ ಹಿಂದೆ ಮಾತೃ ಹೃದಯವಿದ್ದರೆ ಯಾವುದೇ ಸಂಸ್ಥೆ ಅಥವಾ ಮನೆಯು ಒಳ್ಳೆಯ ರೀತಿಯಲ್ಲಿ ಬೆಳವಣಿಗೆಯಾಗುವುದು ನಿಶ್ಚಿತ. ಶೇಷಾದ್ರಿಪುರ ಶಿಕ್ಷಣ ಸಂಸ್ಥೆಯು ಇದಕ್ಕೆ ಉದಾಹರಣೆಯಾಗಿದೆ. ಸಮಾಜ ಹಾಗೂ ದೇಶದ ಅಭಿವೃದ್ಧಿಯ ಸಲುವಾಗಿ ಇಂತಹ ಸಂಸ್ಥೆಗಳು ಬೆಳವಣಿಗೆಯಾಗಬೇಕು ಎಂದು ಆಶಿಸಿದರು. ಶಿಕ್ಷಣ ತಜ್ಞ ಸನ್ಮಾನ್ಯ ಶ್ರೀ ಡಾಕ್ಟರ್ ಉಡೇಪಿ ಕೃಷ್ಣರವರು ಮಾತನಾಡಿ, ಶೇಷಾದ್ರಿಪುರ ಶಿಕ್ಷಣ ಸಂಸ್ಥೆಯು ಹಿಂದಿನಿಂದಲೂ ಗುಣಮಟ್ಟದ ಶಿಕ್ಷಣಕ್ಕೆ ಆದ್ಯತೆ ನೀಡೋದ್ರ ಜೊತೆಗೆ ಭಾರತೀಯ ಕಲೆ, ಸಂಸ್ಕೃತಿ ಹಾಗೂ ಪರಂಪರೆಯ ಕುರಿತು ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡುತ್ತಿದೆ. ಸಂಸ್ಥೆಯ ಅಂಗಸಂಸ್ಥೆಗಳಲ್ಲಿ ಸಿಬ್ಬಂದಿಯಿಂದ ಶಿಕ್ಷಕರವರೆಗೆ ಹಲವು ವರ್ಷಗಳ ಸೇವೆ ಸಲ್ಲಿಸಿ ನಿವೃತ್ತರಾದ ಇಪ್ಪತ್ತು ಮಂದಿ ಸಿಬ್ಬಂದಿಗೆ ಇಂದು ಸೇವಾ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಶೇಷಾದ್ರಿಪುರ ಶಿಕ್ಷಣ ದತ್ತಿ ಅಧ್ಯಕ್ಷರಾದ ಮಾನ್ಯ ಶ್ರೀ ಎನ್ಆರ್ ಪಂಡಿತಾರಾಧ್ಯರವರು, ಉಪಾಧ್ಯಕ್ಷರಾದ Shri T S Henjarappa, W H Anil Kumar, ಗೌರವ ಕೋಶಾಧ್ಯಕ್ಷ ಬಿಎಂ ಪಾರ್ಥಸಾರಥಿ, ಗೌರವ ಸಹ ಕಾರ್ಯದರ್ಶಿ ಎಸ್ ಶೇಷನಾರಾಯಣ, ಗೌರವ ಸಹಾಯಕ ಕಾರ್ಯದರ್ಶಿ ಎಂಎಸ್ ನಟರಾಜ್, ಪ್ರಾಂಶುಪಾಲರಾದ ಸನ್ಮಾನ್ಯ ಡಾಕ್ಟರ್ ಎಸ್ಎನ್ ವೆಂಕಟೇಶ್ ರವರು ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮ ತುಂಬ ಗುರುತ್ವಪೂರ್ಣದ್ದು, ಅರ್ಥಪೂರ್ಣವಾದದ್ದು. ಎಲ್ಲ ಕರ್ಮಚಾರಿಗಳು, ಮೇಸ್ಟ್ರಿಂದ ಹಿಡಿದು ಆಫೀಸ್ ಸ್ಟಾಫ್ ಎಲ್ಲರೂ ಸೇರ್ತಿದ್ದಾರೆ. ಈ ಥರದ್ದು ನಾನು ಇನ್ನೊಂದು ಕೇಳಿಲ್ಲ. ಆಮೇಲೆ ಅದು ಸ್ನೇಹ ಸಮ್ಮಿಲನ, ಅದು ಹೆಸರೇ ಎಷ್ಟು ಚೆನ್ನಾಗಿದೆ. ಅವರೆಲ್ಲ ಒಟ್ಟಿಗೆ ಸೇರಿ ಒಂದು ಪರಿವಾರದವರು ನಾವು, ನಾವು ಒಟ್ಟಿಗೆ ಒಂದು ಉದ್ದೇಶ ಇದೆ, ಅದರ ಒಂದು ಮತ್ತೆ ಒಂದು ಗುರುತನ್ನು ಹಿಡಿದು ಒಟ್ಟಿಗೆ ಎಲ್ಲರೂ ಕೆಲಸ ಮುಗಿಸಿ ಹೋಗ್ತಿರೋರನ್ನ ಗೌರವ ತೋರಿಸ್ತಾ ಇದ್ದಾರಲ್ಲ, ಅದ್ಭುತವಾದ ಒಂದು ಕೆಲಸ. ಅದಕ್ಕೆ ನಾನು ಇನ್ವೈಟ್ ಮಾಡಿದ್ದಾರೆ, ಬಂದಿದ್ದೀನಿ, ತುಂಬ ಸಂತೋಷ.
ಶೇಷಾದ್ರಿಪುರಂ ಕಾರ್ಯಕ್ರಮ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಸ್ಟೂಡೆಂಟ್ಗೆ, ಅದ್ರ ಬಗ್ಗೆ ಏನು ಹೇಳ್ತೀರಿ ಸಂಸ್ಥೆ ಬಗ್ಗೆ?
ಶೇಷಾದ್ರಿಪುರಂ ಚೆನ್ನಾಗಿ ನಡೀತಾ ಇದೆ ಅನ್ನಲಿಕ್ಕೆ ಒಂದು ನಿದರ್ಶನ ಅದು ಬೆಳೀತಾ ಇರೋ ಒಂದು ಪ್ರೋಗ್ರೆಸ್ ಆಗ್ತಿರೋ ಒಂದು ಸ್ಪೀಡ್. ಮೈಸೂರಿನಿಂದ ಬಂದಿದ್ದೀನಿ, ಅಲ್ಲಿ ನಡೀತಾ ಇದೆ, ದೊಡ್ಡ ದೊಡ್ಡ ಸಂಸ್ಥೆಗಳು ಬರ್ತಾ ಇದೆ, ಎಲ್ಲ ಕಡೆ ಹೆಸರಾಗ್ತಾ ಇದೆ. ಆಮೇಲೆ ಅದು ಶೇಷಾದ್ರಿಪುರಂ ಕಾಲೇಜ್ ಅಂದಾಗ ಒಂದು ಮೊದಲು ಬರೋದೇ ಒಂದು ಒಳ್ಳೆ ಕಾಲೇಜ್ ಇದು ಅಂತ.
ಅದು ವಿದ್ಯಾರ್ಥಿಗಳ ಕಡೆಯಿಂದ, ಮೇಸ್ಟ್ರುಗಳ ಕಡೆಯಿಂದ, ಆಮೇಲೆ ಅಡ್ಮಿನಿಸ್ಟ್ರೇಷನ್ ಕಡೆಯಿಂದ, ಮೂರೂ ಕಡೆಯಿಂದ ಅದು ಪ್ರಯತ್ನ ಆಗಿ ಅದು ಥರದ್ದೊಂದು ಬೆಳೀತಾ ಇದೆ.
ಶೇಷಾದ್ರಿಪುರಂ ಸಮೂಹ ಶಿಕ್ಷಣ ಸಂಸ್ಥೆಗಳು ಪ್ರತಿ ವರ್ಷ ಈ ಸ್ನೇಹ ಸಮ್ಮಿಲನ ಅನ್ನುವಂಥ ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಬಂದಿದೆ. ಇದು ಇಪ್ಪತ್ತಾರನೇ ವಾರ್ಷಿಕ ಸ್ನೇಹ ಸಮ್ಮಿಲನ. ಸಂಸ್ಥೆಯ ಎಲ್ಲ ಸಿಬ್ಬಂದಿ ವರ್ಗ ಸುಮಾರು ಒಂದು ಸಾವಿರದ ಐನೂರು ಜನ ಇರುವಂಥ ನಮ್ಮ ಬೃಹತ್ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ಎಲ್ಲ ಒಂದು ಕಡೆ ಸೇರಿ ಆಡಳಿತ ಮಂಡಳಿಯವರೆಲ್ಲರೂ ಕೂಡ ಆಲೋಚನೆ, ಮುಂದಿನ ಒಂದು ವರ್ಷಗಳ ಕಾಲ ನಾವು ಹೇಗೆ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನೋದಕ್ಕೊಂದು ದಿಕ್ಸೂಚಿ ಕಾರ್ಯಕ್ರಮ ಕೂಡ ಇದಾಗಿದೆ. ಇದೇ ವರ್ಷ ಇದೇ ಕಾರ್ಯಕ್ರಮದಲ್ಲಿ ನಾವು ಕಳೆದ ವರ್ಷದಲ್ಲಿ ನಿವೃತ್ತರಾದಂಥ ಎಲ್ಲ ಹಿರಿಯರಿಗೂ ಕೂಡ ಅವರಿಗೆ ಸನ್ಮಾನಿಸುವಂಥ ಕೆಲಸ, ಹಾಗಾಗಿ ಅವರ ಕುಟುಂಬದವರು ಎಲ್ಲರೂ ಕೂಡ ಸೇರುವಂಥ ಒಂದು ಒಳ್ಳೆಯ ಕೆಲಸ ಇದು ನಮ್ಮ ಸಂಸ್ಥೆಯಲ್ಲಿ ಆಗ್ತಾಯಿದೆ. ಇದನ್ನು ನ್ಯಾಕ್ನವರು ಕೂಡ ಒಂದು ಗುಡ್ ಪ್ರಾಕ್ಟೀಸ್ ಅಂಥೇಳಿ ಇದನ್ನು ಗುರುತಿಸಿರ್ತಕ್ಕಂಥದ್ದು ತುಂಬ ಹೆಮ್ಮೆಯ ಸಂಗತಿ. ಪರಮಪೂಜ್ಯ ಸ್ವಾಮಿ ಮಹಾಮೇಧಾನಂದರು ನಮ್ಮ Ramakrishna Institute of Moral and Spiritual Education Mysuru ಇದರ ಮುಖ್ಯಸ್ಥರು. ಈ ಸರ್ತಿ ಅವರು ಬಂದು ನಮ್ಮೆಲ್ಲ ಗುರುವರಿಯರುಗಳಿಗೆ ಆಶೀರ್ವಾದ ಮಾಡಲಿಕ್ಕಾಗಿ ಬಂದಿರತಕ್ಕಂಥದ್ದು ಕೂಡ ನಮಗೆ ತುಂಬ ಸಂತೋಷದ ಸಂಗತಿ.